సడన్ గా వచ్చేస్తే
ಸರ್ ಹಿಂಗ ತೆಗಿರ అలాగే
క్యామ్లోకి వచ్చింది
ಸರ್.
అవునా? మీ దగ్గర పెట్టుకోండి.
ಸರ್ ಒಂದು ನಿಮಿಷ ನಿಲ್ಸ್ಕೊಂಡು ನಿಂತ್ಕೊಂಡ್ ಇನ್ನ ಹತ್ರ ಬರ್ರಿ
రా కృష్ణ, నా పక్క
ಅಣ್ಣ. ಅಣ್ಣ ಹಿಂದೆ ಬರ್ರಿ ಅಣ್ಣ, ಹಿಂದೆ ಬರ್ರಿ ಅಣ್ಣ, ಹಿಂದೆ ಬಣ್ಣ ಅಣ್ಣ, ಹಿಂದೆ ನಡಿ ಅಣ್ಣ ನೀವು.
బా నేను బా.
ಈ ದಿನ ವಾಣಿಗಾನಹಳ್ಳಿ ಗ್ರಾಮದಲ್ಲಿ ನಮ್ಮ ಆತ್ಮೀಯರು, ನಮ್ಮ ಹಿತೈಷಿಗಳು ಆದಂಥ ಬಾಲೂರವರು, ಬಾಲಕೃಷ್ಣರವರು ಅವರ ಒಂದು ನೇತೃತ್ವದಲ್ಲಿ ಮೇಘ ಮೇಘಮಂಡಲೇಶ್ವರಿ ದೇವಿಯ ದೀಪೋತ್ಸವ ಕಾರ್ಯಕ್ರಮ ನಡೀತಾ ಇದೆ.
మేఘ మండలేశ్వరి దేవి.
ಈ ಒಂದು ಕಾರ್ಯಕ್ರಮವನ್ನು ಬಹಳ ಅದ್ಧೂರಿಯಾಗಿ ಊರಿನ ಜನ ಮತ್ತು ಬಾಲಕೃಷ್ಣ ಅವರು ಸೇರಿ ಅತಿ ವಿಜೃಂಭಣೆಯಿಂದ ಈ ಒಂದು ದೀಪೋತ್ಸವವನ್ನು ನೆರವೇರಿಸ್ತಾ ಇದ್ದಾರೆ. ನಿಜಕ್ಕೂ ಕೂಡ ಇದು ಬಹಳ ಒಳ್ಳೆಯ ಒಂದು ಕೆಲಸ.
ಊರಿನ ಒಳಿತಿಗಾಗಿ ಮತ್ತು ಸಮಸ್ತ ಜನರ ಕ್ಷೇಮ ಕ್ಷೇಮಕ್ಕೋಸ್ಕರವಾಗಿ ಮಾಡ್ತಾ ಇರ್ತಕ್ಕಂಥ ಈ ದೀಪೋತ್ಸವ ಯಶಸ್ವಿಯಾಗಲಿ ಮತ್ತು ಬಾಲಕೃಷ್ಣ ಅವರ ಕುಟುಂಬಕ್ಕೆ ಮತ್ತು ವಾಣಿಗಾನಹಳ್ಳಿ ಗ್ರಾಮಕ್ಕೆ ಒಳ್ಳೆಯದಾಗಲಿ. ಮುಂದಿನ ದಿನಗಳಲ್ಲಿ ಮಳೆ ಬೆಳೆ ಚೆನ್ನಾಗಾಗಿ ಗ್ರಾಮಸ್ಥರೆಲ್ಲ ಒಟ್ಟಾಗಿ ಅನ್ಯೋನ್ಯವಾಗಿ ಜೀವನ ನಡೆಸ್ಕೊಂಡು ಹೋಗಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹಾರೈಸ್ತಾ ಇದ್ದೀನಿ.
ಅದೇ ಪಕ್ಷದಲ್ಲಿ ಪಕ್ಕ ಕಟ್ಟಾಳು ಅಂತ ಇಟ್ಕೊಂಡಿದ್ದಾರೆ ಬಾಲಕೃಷ್ಣ ಅವರು.
ಹೌದು ಹೌದು.
ಮುಂದಿನ ದಿನಗಳಲ್ಲಿ ಯಾವ್ದಾದ್ರು ರಾಜಕೀಯ ಒಂದು ವಿಚಾರದಲ್ಲಿ ಏನಾದ್ರು ಅವಕಾಶ ಕಲ್ಪಿಸ್ಬೋದಾ?
ಅಲ್ಲ, ಬಾಲಕೃಷ್ಣ ಅವರು ನಮ್ಮ ಆಲಂಗೂರು ಶ್ರೀನಿವಾಸ್ ಅವರು ಇದ್ದ ಸಮಯದಿಂದ ಕೂಡ ನಮ್ಮ ಪಕ್ಷದಲ್ಲಿ ಮತ್ತು ಎಲ್ಲ ಕಾರ್ಯಗಳಲ್ಲಿ, ಪಕ್ಷ ಬಿಟ್ಟು ಕೂಡ ಎಲ್ಲ ಕಾರ್ಯಗಳಲ್ಲಿ ಬಹಳ ಮುಂದೆ ನಿಂತ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಅವರು ಯಾವುದಾದ್ರೂ ಅಪೇಕ್ಷೆ ಪಟ್ಟಂಥ ಸಂದರ್ಭದಲ್ಲಿ ನಮ್ಮ ನಾಯಕರೆಲ್ಲ ಸೇರಿ, ಏನು ಪಕ್ಷದ ಪ್ರಮುಖರು ನಾಯಕರು ಎಲ್ಲ ಇದ್ದಾರೆ, ಸೇರಿ ತೀರ್ಮಾನವನ್ನು ತೆಗೆದುಕೊಳ್ಳುವಂಥ ಒಂದು ಪರಿಸ್ಥಿತಿ ಇರ್ತದೆ. ಅವರಿಗೆ ಯಾವಾಗಲೂ ಕೂಡ ನಮ್ಮ ಬೆಂಬಲ ಇದ್ದೇ ಇರ್ತದೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.